ರಾಮನಗರದಲ್ಲಿ ಸಂಸದ ಡಾ ಸಿಎನ್ ಮಂಜುನಾಥ್ ಗ್ರಾಮಾಂತರ ವ್ಯಾಪ್ತಿಯ ಹಿರಿಯ ನಾಗರಿಕರಿಗೆ ಆಯುಷ್ಮಾನ್ ಭಾರತ್ ಗುರುತಿನ ಚೀಟಿ ಒದಗಿಸುವ ಅಭಿಯಾನಕ್ಕೆ ನಿನ್ನೆ ಚಾಲನೆ ನೀಡಿದರು. ಬಳಿಕ ಅವರು ಎಪ್ಪತ್ತು ವರ್ಷ ಮೇಲ್ಪಟ್ಟ ನಾಗರಿಕರಿಗೆ ಆಯುಷ್ಮಾನ್ ಆರೋಗ್ಯ ಕಾರ್ಡ್ ಅನ್ನು ವಿತರಿಸಿದರು. ಈ ವೇಳೆ ಬಿಜೆಪಿ ಮುಖಂಡರು, ಹಿರಿಯ ನಾಗರಿಕರು ಸೇರಿದಂತೆ ಸಾರ್ವಜನಿಕರು ಉಪಸ್ಥಿತರಿದ್ದರು.
ಇಲ್ಲಿ ಯಾರು ಫಲಾನುಭವಿಗಳು ಯಾರು? ವೆಂಕಟೇಶಯ್ಯ, ಶಿವರಾಮಯ್ಯ, ನಾಗರಾಜು, ವಿಶಾಲಾಕ್ಷಿ. ಹಾಗೆ
ಹಿಂದೆ ಯಾರು ಮಾತಾಡ್ಬೇಡಿ ಒಂದ್ ನಿಮಿಷ.
ಸನ್ಮಾನ್ಯ ಪ್ರಧಾನಮಂತ್ರಿಗಳ
ಇಲ್ಲ ಸರ್, ನಾಗರಾಜ್.
ಪಟ್ಟ ಹಿರಿಯ ನಾಗರಿಕ
ದೂರದರ್ಶನದೊಂದಿಗೆ ಸಂಸದ ಡಾ ಸಿಎನ್ ಮಂಜುನಾಥ್, ಆಯುಷ್ಮಾನ್ ಭಾರತ್ ಯೋಜನೆ ಕೇಂದ್ರದ ಮಹತ್ವ ಯೋಜನೆಗಳಲ್ಲಿ ಒಂದಾಗಿದ್ದು, ಹಿರಿಯ ನಾಗರಿಕರಿಗೆ ಆರೋಗ್ಯ ಸೇವಾ ಭದ್ರತೆಯನ್ನು ಒದಗಿಸುತ್ತದೆ. ಯೋಜನೆ ಮೂಲಕ ಫಲಾನುಭವಿಗಳು ಐದು ಲಕ್ಷದವರೆಗೂ ಉಚಿತ ಆರೋಗ್ಯ ಚಿಕಿತ್ಸೆಯನ್ನು ಪಡೆಯಬಹುದಾಗಿದೆ ಎಂದು ಯೋಜನೆ ಕುರಿತು ಮಾಹಿತಿ ನೀಡಿದರು.
ಫೋನ್ ನಂಬರು, ಒಂದು ಭಾವಚಿತ್ರ. ಸೊ ಇದನ್ನ ನಮ್ಮ ಕಚೇರಿಯಲ್ಲಿ ಮಾಡಿಕೊಡ್ಲಾಗುತ್ತೆ. ಇದರ ಉಪಯೋಗವನ್ನ ಹಿರಿಯ ನಾಗರಿಕರು ಪಡೆದುಕೊಳ್ಬೋದು.